ಜೀವನದಲ್ಲಿ ಪುರುಷ ಮತ್ತು ಸ್ತ್ರೀಯರ ಇಬ್ಬರ ಅಗತ್ಯವೂ ಅಷ್ಟೇ. ಸ್ತ್ರೀ ಅಂತ ತಿಳ್ಕೊಂಡು ನಾವು ಒಂದಿನ ಅವಳನ್ನ ಪೂಜೆ ಮಾಡಿ ಅಂಥ ಕಾಂಟ್ರವರ್ಸಿಲಿ ಸಿಕ್ಕೊಂಡು ಅವ್ನು ಮಾತಾಡೋ ಬದಲಿ ಮೂರು ಪಾಸಿಟಿವ್ ಇರೋದನ್ನು ನಾನು.
ಪುರುಷನಿಗೆ ಮಹಿಳೆಯನ್ನು ಹೋಲಿಸೋದು ಸರಿಯಲ್ಲ, ಹಾಗೆ ನೋಡಿದರೆ ಪುರುಷನಿಗಿಂತಲೂ ಮಹಿಳೆ ಒಂದು ಕೈ ಮೇಲು. ಹೀಗಂತ ರಾಜ್ಯಸಭೆ ಸದಸ್ಯೆ ಮತ್ತು infosys ಪ್ರತಿಷ್ಠಾನದ ಮಾಜಿ ಅಧ್ಯಕ್ಷ sudhamurthy ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಹಿಳಾ ದಿನಾಚರಣೆಯ ಅಂಗವಾಗಿ samyukta karnataka ಪತ್ರಿಕೆಯ ಒಂದು ದಿನದ ಅತಿಥಿ ಸಂಪಾದಕರಾಗಿ ಆಗಮಿಸಿದ್ದ ಅವರು samyukta karnataka ಸಂವಾದ ಕಾರ್ಯಕ್ರಮದಲ್ಲಿ ಮನಬಿಚ್ಚಿ ಮಾತನಾಡಿದರು. ಪ್ರತಿಯೊಬ್ಬ ಪುರುಷನು ತನ್ನ ಮನೆಯಲ್ಲಿ ಹೆಂಡತಿಗೆ ನೆರವಾಗಬೇಕು. ಇನ್ನು ಹೆಣ್ಣು ಗಂಡು ಸಂಸಾರ ರಥದ ಎರಡು ಗಾಲಿಗಳಿದ್ದಂತೆ ಹೊರತು ಬೇರೆ ಬೇರೆಯಾಗಿ ನೋಡಬಾರದು ಅಂತ ಕಿವಿ ಮಾತು ಹೇಳಿದರು.
ಮಹಿಳೆ ಮತ್ತು ಪುರುಷ ಒಂದಾದಾಗಲೇ ಮಾತ್ರನೇ ಜೀವನ ಗಾಡಿ ಸಾಗೋದು. ಒಂದು ರಥ ಹೋಗಬೇಕಾದ್ರೆ ಅದಕ್ಕೆ ಗಾಲಿಗಳಿರ್ತಾವಲ್ಲ, ಅದಕ್ಕೆ ಸೈಕಲ್ದಾಗ ಎರಡು ಗಾಲಿ ಇರ್ತಾವಲ್ಲ, ಒಂದು ಸ್ತ್ರೀ ಒಂದು ಪುರುಷ. ಹಾಗೆ ಜೀವನದಲ್ಲಿ ಪುರುಷ ಮತ್ತು ಸ್ತ್ರೀಯರ ಇಬ್ಬರ ಅಗತ್ಯವೂ ಅಷ್ಟೇ ಇದೆ. ಒಂದು ನಿರ್ಣಾಯಕ ಶಕ್ತಿಯಲ್ಲಾಗಲಿ, ಒಂದು ಕೆಲಸದಲ್ಲಾಗಲಿ, ಒಂದು ರಾಜ್ಯಭಾರದಲ್ಲೇ ಆಗಲಿ. ಅದಕ್ಕೆ ಸ್ತ್ರೀ ಅಂತ ತಿಳ್ಕೊಂಡು ನಾವು ಒಂದಿನ ಅವಳನ್ನ ಪೂಜೆ ಮಾಡಿ ಯತ್ರ ನಾರ್ಯ ರಮಂತೆ ಪೂಜ್ಯಂತೆ ತತ್ರ ದೇವತಾ ಅಂತ ಒಂದಿನ ದೇವತೆ ಮಾಡಿ ನೆಕ್ಸ್ಟ್ ಡೇಯಿಂದ ನೀನು ಅವಳಿಗೆ ನಾವು ಅಧಿಕಾರ ಕೊಡಲಿಲ್ಲ ಅಂದರೆ ಅದು ಪ್ರಯೋಜನ ಇಲ್ಲ.
ನಾರಾಯಣಮೂರ್ತಿ ಅವರು ವಾರಕ್ಕೆ 70 ಗಂಟೆ ಕೆಲಸ ಮಾಡಿದ್ದರಿಂದಲೇ ನಿರೀಕ್ಷಿಸಿದ ಯಶಸ್ಸನ್ನು ಗಳಿಸಲು ಅವರಿಗೆ ಸಾಧ್ಯವಾಯಿತು. ಈ ವಿಚಾರವನ್ನು ವಿವಾದವನ್ನಾಗಿ ಮಾಡೋದು ಬಿಟ್ಟು ಅವರವರ ಇಷ್ಟದಂತೆ ಕೆಲಸ ಮಾಡಬಹುದು ಎಂದರು. ಇನ್ನು ನನಗೆ ರಾಜಕೀಯದಲ್ಲಿ ಅಷ್ಟೊಂದು ಜ್ಞಾನವಿಲ್ಲ, ಹೀಗಾಗಿ ಆ ಬಗ್ಗೆ ನಾನು ಹೆಚ್ಚು ಮಾತನಾಡಲು ಇಷ್ಟಪಡೋದಿಲ್ಲ ಎಂದು ತಮ್ಮ ಬಗೆಗೆ ತಾವೇ ಸ್ಪಷ್ಟೀಕರಣವನ್ನ ನೀಡಿದರು.
ಆದರೆ ಅವರು ಒಂದು ಸ್ಟೇಟ್ಮೆಂಟ್ ಏನು ಹೇಳಿದರು, 70 ಅವರ್ ಹೇಳಿದ್ದಕ್ಕೆ ಅವ್ರಿಗೆ ಎಷ್ಟು ಅದು ಮೀಡಿಯಾದಿಂದ ಬೈಯೋದೆಷ್ಟು, ಹೊಗಳೋದೆಷ್ಟು, ಹೊಗಳಿದವರು ಅಲ್ಲಲ್ಲ, ಅದಕ್ಕೇನಲ್ಲ, ಕಾಂಟ್ರವರ್ಸಿಲಿ ಸಿಕ್ಕೊಂಡು ಈಗ ನಾನು ಯಾಕೆ ಒಲ್ಲೆ ಅಂತಂದರೆ ಅಂಥ ಕಾಂಟ್ರವರ್ಸಿಲಿ ಸಿಕ್ಕೊಂಡು ಅವ್ನು ಮಾತಾಡೋ ಬದಲಿ ಮೂರು ಪಾಸಿಟಿವ್ ಇರೋದನ್ನು ನಾನು ಮಾತಾಡಿ ಅಥವಾ ಮೂರು ಧನಾತ್ಮಕವಾಗಿ ನಾನು ಯೋಚನೆ ಮಾಡ್ಬೇಕಂತೀನಿ.
ಏನು ನೋಡಲ್ವಲ್ಲ, ಬೈದ್ರೆ ಏನು ನಿಮಗೇನು ಎಫೆಕ್ಟ್ ಆಗುತ್ತೆ?
ಈಗ ನಾನು ಹೇಳ್ಬೋದು ಇದು ಕರೆಕ್ಟು, ಇದು ತಪ್ಪಿಲ್ಲ, ನನಗೆ ಅದ್ರ ಬಗ್ಗೆ ನಾಲೆಜ್ ಇರಬೇಕು.
ಇದಕ್ಕೂ ಮುನ್ನ ಲೋಕಶಿಕ್ಷಣ ಟ್ರಸ್ಟ್ ಅಧ್ಯಕ್ಷ ashok haranahalli, samyukta karnataka ಸಂಪಾದಕ mahabala bhat sitalabhavi ಅವರು ಮಾತನಾಡಿದರು.
ಇದು ಇವತ್ತಿನ ದಿನ ನಮ್ಮ samyukta karnataka ಆಗಲಿ, karmaveera kasturi ಆಗಲಿ, ಜನರಲ್ಲಿ ಉತ್ತಮವಾದಂಥ ಅಭಿರುಚಿ ಬೆಳೆಸಬೇಕು, ದೇಶದ ಬಗ್ಗೆ ಶ್ರದ್ಧೆ ಇರಬೇಕು, ದೇಶಾಭಿಮಾನ ಬರಬೇಕು, ನಮ್ಮ ದೇಶದ ಒಂದು ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಬರ್ತಕ್ಕಂಥ ಈ ಉದ್ದೇಶಗಳನ್ನು ಇಟ್ಕೊಂಡು ನಾವು ಈ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಒಂದು ದಿನದ ಅತಿಥಿ ಸಂಪಾದಕರಾಗಿ ಅವರು ಇವತ್ತು ಕೆಲಸ ಮಾಡ್ತಾರೆ. ಎರಡನೇದು, ಅವರು ನಮ್ಮ ಎಲ್ಲ ಸಿಬ್ಬಂದಿಯ ಜೊತೆಗೆ ಸಂವಾದವನ್ನು ಮಾಡ್ತಾರೆ.
ಅವರು ತಮ್ಮ ಅನುಭವಗಳನ್ನು ಹಂಚ್ಕೋತಾರೆ.
ಲೋಕಶಿಕ್ಷಣ ಟ್ರಸ್ಟ್ ಧರ್ಮದರ್ಶಿ ಡಾಕ್ಟರ್ gururaj karajagi, ಎಲ್ಎಸ್ಟಿ ಕಾರ್ಯದರ್ಶಿ ಹರಿಚನ್ನಕೇಶವ, ಸಾರ್ವಜನಿಕ ಸಂಪರ್ಕಾಧಿಕಾರಿ ಎನ್ಎಂ ಹೆಗಡೆ, karmaveera ಸಂಪಾದಕ ಅನಿಲ್ ಕುಮಾರ್ ಜಿ, kasturi ಸಂಪಾದಕಿ ಶಾಂತಲಾ ಧರ್ಮರಾಜ್ ಸೇರಿದಂತೆ ಮೊದಲಾದವರು ಹಾಜರಿದ್ದರು. ಬಳಿಕ samyukta karnataka ಡಿಜಿಟಲ್ ಮೀಡಿಯಾದ ಭಾಗವಾದ ಯೂಟ್ಯೂಬ್ ಚಾನೆಲ್ನ ಸ್ಟುಡಿಯೋಕ್ಕೂ ಆಗಮಿಸಿದ sudhamurthy ಅವರು 93 ವರ್ಷಗಳಷ್ಟು ಹಿರಿತನ ಹೊಂದಿದ samyukta karnataka ಆಧುನಿಕ ತಂತ್ರಜ್ಞಾನಕ್ಕೆ ತಕ್ಕಂತೆ ಬದಲಾವಣೆ ಕಂಡಿದ್ದು ಸಂತಸ ತಂದಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಒಂದು ದಿನ samyukta karnataka ಅತಿಥಿ ಸಂಪಾದಕರಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ sudhamurthy ಅವರನ್ನು ಲೋಕಶಿಕ್ಷಣ ಟ್ರಸ್ಟ್ ಪರವಾಗಿ ಅಧ್ಯಕ್ಷ ashok haranahalli ಅವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. Channaveera Sagarnal, Samyukta Karnataka digital media, Bengaluru.